ನಮಸ್ಕಾರ ವೀಕ್ಷಕರೇ, ನಿರ್ಮಲಾ ಅಡುಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please like, share, subscribe my YouTube channel. ಇವತ್ತು ಶೋಭಾ ಅಮ್ಮನ ಸ್ಟೈಲ್ ಮಿರ್ಚಿ ಬಜ್ಜಿನ ಯಾವ ರೀತಿ ಮಾಡೋದು ಅಂತ ಅವರೇ ನಮಗೆ ತಿಳಿಸ್ಕೊಡ್ತಾರೆ. ನೋಡಿ, 2 ಕಪ್ನಷ್ಟು ಕಡಲೆ ಹಿಟ್ಟನ್ನು ಚೆನ್ನಾಗಿ ಸಾನಿಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಬೇಕು.
ಮಾಡಿದ್ರೆ
ಈಗ ಮಿರ್ಚಿ ಮೆಣಸಿನ್ಕಾಯಿ ಅಂತಲೇ ಬರುತ್ತೆ. ಈ ರೀತಿಯಾದ ದಪ್ಪವಾದ ಮೆಣಸಿನ್ಕಾಯಿನೇ ತಗೊಳ್ಬೇಕು. ಮುಂದಿನದ್ದು ನಮ್ಮ ಅಮ್ಮನೇ ಹೇಳ್ತಾರೆ.
ಅಜ್ವಾನ, ಉಪ್ಪು, ಸೋಡಾ,
ಹ್ಞೂ ಹ್ಞೂ ಹ್ಞೂ
ಒಂಚೂರು ಮಸಾಲೆ, ಉಪ್ಪು ಹಾಕ್ಬೇಕಾ.
ಹಾಂ ರೀ.
ಇವು ಕೊರ್ದು ಮಾಡಿದ್ರೆ ನಡಿತೈತಿ, ಹಂಗೆ ಮಾಡಿದ್ರೆ ನಡಿತೈತಿ. ಕೊರ್ದು ಮಾಡೋಣ, ಹಂಗೆ ಮಾಡೋಣ.
ನಿಮ್ಗೆ ಯಾವ ಚಲೋ ಅನಿಸ್ತೈತೆ ಅದು?
ನಾ ಹಂಗೂ ಮಾಡ್ತಾನೆ, ಕೊರ್ದು ಮಾಡ್ತಾನೆ.
ಹೌದೇನ್ರಿ?
ಚಾಕು ಕೊಡು.
ಚಾಕು ಕೊಡ್ಲಿ ರೀ? ಚಾಕು ಮುಂದೆ ಯಾಕೆ ಕಟ್ ಮಾಡ್ಯಾರ ಅಂದ್ರೆ ಹೊಡಿತಾ ಇದು ಸಿಡಿತಾವ ಅಂತ.
ಸಿಡಿತೈತಿ.
ಹಾಂ.
ಹ್ಞೂ.
ಅಮ್ಮನಿಗೆ ಅಜ್ಜ ಅಂದರೆ ತುಂಬ ಪ್ರೀತಿ ಅನಿಸುತ್ತೆ. ವಿಡಿಯೋ ಮುಗಿಯೋದ್ರೊಳಗೆ ಒಂದು 40 ಸಾರಿನಾದರೂ ಅಜ್ಜನ ನೆನೆಸೇ ನೆನೆಸಿದ್ರು. ಮಾತಾಡ್ತಾ ಮಾತಾಡ್ತಾ ಅಮ್ಮ ಒಂದು ಮಾತು ಹೇಳಿದ್ರು, ಅಜ್ಜನ ನೆನಪಾದ್ರೆ ಈಗಲೂ ನಂಗೆ ಕಣ್ಣಾಗ ನಿದ್ದೆ ಬರೋದಿಲ್ಲ ಅಂತ. ಈ ಒಂದು ಮಾತಿನಲ್ಲಿ ಹೇಳುತ್ತೆ ಅಲ್ವಾ ಅಜ್ಜನ ಮೇಲೆ ಅಮ್ಮನಿಗೆ ಎಷ್ಟು ಪ್ರೀತಿ ಅಂತ. ಜೊತೆಗಿರದ ಜೀವ ಎಂದಿಗಿಂತ ಜೀವ ಅಂತ.
ಹಸಿರು.
ಸಾರಿ ವೀಕ್ಷಕರೇ, ನಾನು ಮಾತಾಡ್ತಾ ಮಾತಾಡ್ತಾ ಅಮ್ಮ ಏನೇನು ಹಾಕಿದ್ರು ಅಂತ ನಾನು ಇನ್ನೊಂದು ಸಾರಿ ಹೇಳ್ತೀನಿ. 2 ಕಪ್ಪಷ್ಟು ಕಡಲೆ ಹಿಟ್ಟಿಗೆ ಅವರು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅಜ್ಜಿವಾನ ಓಂಕಾಳು, ಹಾಗೆ ಸ್ವಲ್ಪ ಚಿಟಿಕೆಯಷ್ಟು ಸೋಡಾನ ಹಾಕಿದ್ದಾರೆ. ಹಾಕಿ ಈಗ ಸ್ವಲ್ಪ ಎಣ್ಣೆಯನ್ನು ಕಾಯಿಸಿ ಕಾದ ಎಣ್ಣೆಯನ್ನು ಈ ಒಂದು ಹಿಟ್ಟಿಗೆ ಹಾಕಿ ಈಗ ಚೆನ್ನಾಗಿ ಕೈಯಿಂದ ಮಿಶ್ರಣ ಮಾಡುತ್ತಿದ್ದಾರೆ. ಮಿಶ್ರಣ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಂಡು ಕಲಿಸುತ್ತಾ ಹೋಗಬೇಕು. ನೋಡಿ, ಈ ರೀತಿಯಾಗಿ ಈಗ ಸ್ವಲ್ಪ ನೀರು ಕಡಿಮೆಯಾಗಿದೆ. ಮತ್ತೆ ನೀರನ್ನು ಹಾಕಿಕೊಂಡು ಅದು ಬೋಂಡವನ್ನು ಎಣ್ಣೆಯಲ್ಲಿ ಇಳಿ ಬಿಡುವ ಹದಕ್ಕೆ ಚೆನ್ನಾಗಿ ಕಲಿಸುತ್ತಾ ಹೋಗಬೇಕು.
ಮೊದಲು ಹಾಗಲಕಾಯಿ ಬಜ್ಜಿ ಮಾಡೋಣ ಇಲ್ಲ ಮಿರ್ಚಿ ಮಾಡೋಣ?
ಮಿರ್ಚಿ ಮಾಡೋಣ.
ಮೊದಲು ಮಿರ್ಚಿ ಮಾಡ್ರೆ
ಹಾಂ, ಅಂದ್ರೆ ನಂಗೆ ಮಿರ್ಚಿ ಇಷ್ಟ ರೀ, ಅದಕ್ಕೆ. ನೋಡಿ, ಹಿಟ್ಟನ್ನು ಕಲಸಿದ ನಂತರ ಅದರಲ್ಲಿ ಯಾವುದೇ ಗಂಟುಗಳು ಇಲ್ಲದ ಹಾಗೆ ಕಲಿಸುತ್ತಾ ಇರಬೇಕು. ನೋಡಿ, ಅಮ್ಮ ಯಾವ ರೀತಿಯಾಗಿ ಹಿಟ್ಟನ್ನು ಕಲಿಸ್ತಾರೆ ಅಂತ. ಈ ರೀತಿಯಾಗಿ ಕಲಿಸಿ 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 ಯಾವ ಯಾವ ರೀತಿ ಆಗಬೇಕು ಅಂದರೆ ಅದರಲ್ಲಿ ಬಬಲ್ಸ್, ಬೊಬ್ಬೆಗಳು ಬರಬೇಕು. ಆವಾಗ ಮಿರ್ಚಿ ತುಂಬ ಚೆನ್ನಾಗಿ ಮೃದುವಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ.
ಕಲಿಸ್ತಾರೆ, ಗಂಟು ಬರಬಾರ್ದು ಅದು.
ಹಾಂ ರೀ.
ಚಂದ ಉರಿಬೇಕು ಅದನ್ನು.
ಹಾಂ ಹಾಂ.
ಗ್ಯಾಸ್ ಹಚ್ರಿ.
ಗ್ಯಾಸ್ ಹಚ್ಚ. ಅಜ್ಜಾರ್ ತಿಂತಿದ್ರೇನ?
ಅಯ್ಯೋ, ಅವ್ರಿಗೆ ಭಾಳ ಇಷ್ಟ. ಮುರಕ್ಕಿ ಹೋಳ್ಗೆ ಕರ್ಚಿಕಾಯಿ ಮಾತ್ರ ಅವೇನು ಈ ಟ್ಯಾಕಿ ಅಂತ ಡಬ್ಬಿನ ತುಂಬಿರ್ತಾರೆ, ಡಬ್ಬಿನ ಮ್ಯಾಗ ಹೋಗ್ಬಿಟ್ಟ ನೀವು.
ಅಜ್ಜಾರಿಗೆ ರೀ?
ಅದು ಕಾಲ್ಪ ಬೇಳೆಗೆ ಹಾಕಿ ವ್ಯಾಯಾಮ ಮಾಡ್ತಿದ್ರು ಅವರು.
ಹಾಂ ಹಾಂ ಕಮ್ಮಿ ಹಾಕಿದಿ ಅಂತ.
ಅಂದ್ರೆ ಮಂದಿ ಭಾಳ ಅಲ್ಲ, ಅವರು ಹೋಳ್ಗೆ ಇದು ಮಾಡಿದ್ರೆ.
ಹಾಂ ರೀ.
ನಮ್ಮ ಮನ್ಯಾಗ ಎಮ್ಮೆ ಕೊಟ್ಟಿದ್ವು.
ಹಾಂ ಹಾಂ ರೀ.
ಒಂದು ಏಳೆಂಟು ಎಮ್ಮೆ ಕೊಟ್ಟಿದ್ವು.
ಹಾಂ ರೀ.
ಹಿಂಡ್ತಿದ್ವಲ್ಲ. ಅವರು ಒಂದು ಅರ್ಧ ಲೀಟ್ರ್ ಹಾಲು, ಇದು ತುಪ್ಪ, ಹೋಳ್ಗೆ ಅಂದ್ರೆ ಕುಂತ ಬೇಟಕ್ಕೆ ಮೂರು ನಾಲ್ಕು ಹೋಳ್ಗೆ ತಿಂದ್ರು. ಹೋಳ್ಗೆನೂ ಸಣ್ಣ ಸಣ್ಣ ಮಾಡ್ತಿದ್ದಿಲ್ಲ.
ಹಾಂ, ದೊಡ್ಡ ದೊಡ್ಡ ರೀ.
ನೋಡಿ, ಈ ರೀತಿಯಾಗಿ ಅಮ್ಮ ಕಲಿಸುತ್ತಿರುವ ಹಾಗೆ ಹಿಟ್ಟನ್ನು ಚೆನ್ನಾಗಿ ಕಲಿಸ್ತಾ ಇರಬೇಕು. ಅದರಲ್ಲಿ ಗುಳ್ಳೆಗಳಾಗಬೇಕು, ಚೆನ್ನಾಗಿ ಉಡಿಬೇಕು. ಅಂದರೆ ಒಳ್ಳೆಯ ಹದಕ್ಕೆ ಹಿಟ್ಟು ಬಂದಿದೆ ಅಂತ ಅರ್ಥ.
ಅಜ್ಜಾರಿಗೆ ಮಾಡಿಕೊಡ್ತಿದ್ರಿ?
ಓಯ್ಯೋ, ಜಗ್ಗಿ. ಈ ಹೊತ್ತಾತಂತ ಗಿರ್ಮಿಟ್ಟು ಆದ ಇದ ಭಾಳ.
ಹಾಂ ಹಾಂ ರೀ.
ಸ್ಯಾಗಿ ಉಪ್ಪಿಟ್ಟು, ಗುಳಿಗೆ ಉಪ್ಪಿಟ್ಟು, ಶುಂಠಿ ಬೀಜದ ಉಪ್ಪಿಟ್ಟು.
ಹಾಂ ರೀ. ಅಜ್ಜಾರ್ ನಿಮಗೆ ಏನಂತ ಕರಿತಿದ್ರಿ?
ಅವರು ಹೆಸರು ಕರಿತಿದ್ರು, ಶೋಭಾ ಅಂತ.
ಶೋಭಾ ಅಂತ ಕರಿತಿದ್ರು.
ಶೋಭಾ ಅಂತ ಕರಿತಿದ್ರು. ನಮ್ಗೆ ಅಂತಾರಂತ ಕಡಿಮೆ ಎಲ್ಲ ಅವ್ರು.
ಹಾಂ ಹಾಂ.
ಹಿಟ್ಟನ್ನು ಕಲಸಿದ ನಂತರ ಮೆಣಸಿನಕಾಯಿ ತಗೊಂಡು ಈ ರೀತಿಯಾಗಿ ಅದ್ದಿ ಎಣ್ಣೆಯಲ್ಲಿ ಹಾಕಬೇಕು.
ಮೆಣಸಿನ್ಕಾಯಿ ಖಾರ ಇದಾವು.
ಖಾರ.
ನೋಡಿ, ಈ ರೀತಿಯಲ್ಲಿ ಕಾದ ಎಣ್ಣೆಗೆ ಮಿರ್ಚಿಯನ್ನು ಬಿಟ್ಟ ನಂತರ ಈ ರೀತಿಯಾಗಿ ಎರಡು ಸೈಡ್ ಚೆನ್ನಾಗಿ ಕರಿಯಬೇಕು. ನೋಡಿ, ಅಮ್ಮ ಯಾವ ರೀತಿಯಾಗಿ ಅದನ್ನು ಹೊರಳಿಸ್ತಿದ್ದಾರೆ ಅಂತ. ತುಂಬಾ ಹುಷಾರಾಗಿರಬೇಕು. ಎಣ್ಣೆ ಸಿಡಿಯುವ ಸಾಧ್ಯತೆ ಅಥವಾ ಮೈ ಮೇಲೆ ಚೆಲ್ಲುವ ಸಾಧ್ಯತೆ ಇರುತ್ತೆ. ತುಂಬ ಹುಷಾರಿಂದ ಕಾದ ಎಣ್ಣೆಯಲ್ಲಿ ಈ ರೀತಿಯಾಗಿ ಬಿಟ್ಟಿರುವ ಬೋಂಡ ಬಜ್ಜಿ ಮಿರ್ಚಿಯನ್ನು ಚೆನ್ನಾಗಿ ಹೊರಳಿಸುತ್ತಾ ಇರಬೇಕು. ನೋಡಿ, ಅಜ್ಜವ್ರಿಗೂ ಸಹ ಮಿರ್ಚಿ ತುಂಬಾ ಇಷ್ಟ ಅಂತೆ. ಅಮ್ಮ ಅಜ್ಜನ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಅಜ್ಜನಿಗೆ ಚಿಕ್ಕ ಮಕ್ಕಳಂದರೆ ಪ್ರಾಣ ಅಂತೆ. ಅಮ್ಮನ ಒಂದಿನವೂ ಸಹ ಬಿಟ್ಟಿರ್ತಿರ್ಲಿಲ್ಲಂತೆ, ಅಷ್ಟೊಂದು ಪ್ರೀತಿ ಅಂತೆ ಅಜ್ಜನಿಗೆ. ಗ್ರೇಟ್ ಅಲ್ವಾ?
ಫೇಮಸ್ ಅಮ್ಮನ ಕೈ ರುಚಿ ನನಗೆ ತುಂಬಾ ಇಷ್ಟ ಆಯಿತು. ತುಂಬ ರುಚಿ ರುಚಿಯಾಗಿಯೇ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಈ ರೀತಿಯಾಗಿ ನಾನು ಹೋಟೆಲ್ನಲ್ಲೂ ಸಹ ತಿಂದಿರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನೀವು ಸಹ ಟ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ, ಆಹಾ ಕಲರ್ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಈಗ ಅಮ್ಮ ಉಳಿದಿರುವ ಎಲ್ಲ ಮಿರ್ಚಿಯನ್ನು ಎಣ್ಣೆಯಲ್ಲಿ ಇಟ್ಟರು.
ಹಾಗಲಕಾಯಿ ಬಜ್ಜಿ ಮಾಡೋಣ.
ನೋಡು.
ಸಾಕು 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 ಒಂದು.
ನೋಡಿದ್ರಲ್ಲ ವೀಕ್ಷಕರೇ, ಅತ್ಯಂತ ಗರಿ ಗರಿಯಾದ ಕ್ರಿಸ್ಪಿ ಕ್ರಿಸ್ಪಿಯಾದ ಮಿರ್ಚಿ ಸವಿಯಲು ಸಿದ್ಧ. ಇದನ್ನು ಬಿಸಿ ಇರುವಾಗಲೇ ತಿನ್ನಬೇಕು, ಆರಿದ ಮೇಲೆ ಅಷ್ಟೊಂದು ಟೇಸ್ಟ್ ಬರಲ್ಲ.
ಈ ಹಿಟ್ಟು ತಂಪಾಗಬೇಕು. ಹಾಕಿ ಚಂದ.
Welcome.
Thank you for watching.